Hello guys, welcome back our YouTube channel. ಮತ್ತೊಂದು ವಿಡಿಯೋ ಸಿಕ್ಕಿದೆ. ಏನಪ್ಪಾ ಅಂತ ಅಂದರೆ ಮತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ BiggBoss ಅವರು. ಏನಂತ ಅಂದರೆ ಜಂಟಿ ಹಾಗೂ ಒಂಟಿಗೆ ಪೂರ್ಣ ವಿರಾಮ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈಗ ಜಂಟಿಯಾಗಿದ್ದಂಥ ಪ್ರತಿಯೊಬ್ಬರು ಒಂಟಿಗಳಾಗಿ ಅವ್ರವ್ರ ಇಂಡಿವಿಜುವಲ್ ಆಟನ ಆಡ್ತಾ ಇದ್ದಾರೆ. ಆಡೋಕ್ಕೆ ಇವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಆಟನ ಇವಾಗಿಂದ ಸ್ಟಾರ್ಟ್ ಮಾಡ್ಕೊಂಡು ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಜೊತೆಗಿದ್ದಾಗ ಅದಕ್ಕೂ ಒಬ್ಬರು ಹೋಗ್ತಾರೆ ಅಂದರೆ ಇನ್ನೊಬ್ರು ಹೋಗೋಕೆ ಆಗ್ತಾ ಇರಲ್ಲ, ಇನ್ನೊಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂದರೆ ಇನ್ನೊಬ್ರು ಚೆನ್ನಾಗಿ ಆಟ ಆಡೋಕೆ ಆಗ್ತಾ ಇರೋದಿಲ್ಲ. ಇಬ್ರು ಕಾಂಬಿನೇಷನ್ ಚೆನ್ನಾಗಿದ್ರೆ ಮಾತ್ರ ಆಟ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅದರಲ್ಲಿ ಇಬ್ರು ಕಾಂಬಿನೇಷನ್ ಚೆನ್ನಾಗಿಲ್ಲ ಅಂತಂದ್ರೆ ಆ ಆಟ ಚೆನ್ನಾಗಿ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆದಾಗ್ಯೂ BiggBoss ಅವರು ಇವತ್ತು ಈ ವಾರದಲ್ಲಿ ಜಂಟಿಗಳಿಗೆ ಒಂಟಿಗಳಿಗೆ ಪೂರ್ಣ ವಿರಾಮ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕಾವ್ಯ ಬಂದ್ಬಿಟ್ಟು
ಜಂಟಿಯಿಂದ ಮುಕ್ತಿ ಬೇಕು.
ನಾವು ಇಂದಿನ ರಾತ್ರಿ ನಾವು.
ಜಂಟಿ ಕಾವ್ಯ ಬಂದ್ಬಿಟ್ಟು ಗಿಲ್ಲಿ ಹಾಗೂ ಕಾವ್ಯ ಜೋಡಿ ಜಂಟಿಗಳಾಗಿರ್ತಾರೆ. ಕಾವ್ಯ ಬಂದ್ಬಿಟ್ಟು ನಾವು ಜಂಟಿಯಿಂದ ಮುಕ್ತಿ ಬೇಕು, ಯಾಕಂತಂದ್ರೆ ಇಂಡಿವಿಜುವಲ್ ಆಗಿ ನಾನು ಆಟ ಅದು ಹಾಗೂ ನನ್ನ ಟಾಸ್ಕು ನನ್ನ ಎಂಟರ್ಟೈನ್ಮೆಂಟ್ ಮುಖಾಂತರ ತೋರಿಸಬೇಕು. ಯಾಕಂತಂದ್ರೆ ಗಿಲ್ಲಿ ಜೊತೆ ಇದ್ರೆ ಅವಳು ಪ್ರೂವ್ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಒಬ್ಬರು ಗಿಲ್ಲಿನೇ ಕಾಣಿಸ್ಕೊಂತಿರ್ತಾನೆ, ಅವಳೇನು ಮಾಡ್ತಾನೆ ಇಲ್ಲ ಅಂತ ಎಲ್ಲರಿಗೂ ಅನ್ಸುತ್ತೆ. ಹಾಗಾಗಿ ಅವಳಿಗೆ ಜಂಟಿಯಿಂದ ಮುಕ್ತಿ ಬೇಕು, ನಾನು ಜಂಟಿಯಿಂದ ಹೊರಗೆ ಹೋಗ್ಬೇಕು ಅಂತ ಹೇಳ್ತಾ BiggBoss ಅವರು ಒಂಟಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಪ್ರತಿಯೊಬ್ಬರಿಗೂ ಇವತ್ತು ಜಂಟಿಯಿಂದ ಒಂಟಿಯಾಗಿ ಅವ್ರವ್ರ ಇಂಡಿವಿಜುವಲ್ ಆಟ ಆಡೋಕ್ಕೆ ಅವಕಾಶ ಸಿಗ್ತತೆ ಅಂತಲೇ ಹೇಳ್ಬೋದು. ಇವಾಗ ಗೊತ್ತಾಗುತ್ತೆ, ಇನ್ಮೇಲಿಂದ ಆಟ ಶುರುವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಇಷ್ಟು ದಿವಸ ಆಡಿದ ಆಟ ಏನೂ ಅಲ್ಲ, ಅಂದರೆ ಇಷ್ಟು ದಿವಸ ಆಡಿದ ಆಟ ಅವ್ರಿಗೇನು ಅನ್ಸೇ ಇಲ್ಲ. ಯಾಕಂದರೆ ಯಾರು ಅಷ್ಟೊಂದು ನಾವು ವಿನ್ ಆಗಲೇಬೇಕು, ಫೈನಲ್ಗೆ ಹೋಗ್ಲೇಬೇಕು ಅಂತ ಆಟ ಆಡಿರೋರು ಯಾರನ್ನೂ ನಾನು ಸರಿಯಾಗಿ ನೋಡೇ ಇಲ್ಲ. ಏನು ಬೇಕಾ ಬಿಟ್ಟು ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ಮೇಲಿಂದ ಅವ್ರ ಆಟ ಸ್ಟಾರ್ಟ್ ಆಗುತ್ತೆ, ಯಾವ ಥರ ಆಟ ಆಡ್ತಾರೆ ಹಾಗೂ ಯಾವ ಥರ ಜನರಿಗೆ ಹತ್ರ ಆಗ್ತಾರೆ ಅಂತ ನೋಡಬೇಕಾಗುತ್ತೆ.
BiggBoss ಇಂದು ರಾತ್ರಿ 9.
ಅವ್ರ ಆಟ ನಾವು ಇನ್ಮೇಲಿಂದ ನೋಡಬೇಕಾಗತ್ತೆ. ಅವರ ಆಟ ಆಡೋದ್ರಿಂದ ಜನರ ಮನಸ್ಸು ಎಷ್ಟು ಸೆಳೀತಾರೆ ಹಾಗೂ ಯಾವ್ಯಾವ ಥರ ಎಲ್ಲ ಅವರು ಟಾಸ್ಕ್ ಮುಖಾಂತರ ಆಗಲಿ ಇಲ್ಲ ವೈಯಕ್ತಿಕ ಅವ್ರ ನಡವಳಿಕೆ ಮುಖಾಂತರ ಆಗಲಿ ಜನರ ಮನಸ್ಸು ಎಷ್ಟು ಸತಿ ಯಾವ ಥರ ಸೆಳೀತಾರೆ ಹಾಗೂ ಮನೆಯಲ್ಲಿ ಉಳ್ಕೊಳಕ್ಕೆ ಯಾವ್ಯಾವ ಥರ ಅವರ ಸ್ಟ್ರಾಟಜಿನ ಉಪಯೋಗಿಸ್ತಾರೆ ಅಂತ ನೋಡಬೇಕಾಗುತ್ತೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗದ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.